hagaribommanahalli ತಾಲೂಕಿನಲ್ಲಿ ಸಾರ್ವಜನಿಕರ ಗೋಳು ಹೇಳತೀರದಾಗಿತ್ತು. ರೈಲ್ವೆ ಕ್ರಾಸ್ ಗೇಟ್ ಬಳಿ ಗಂಟಾನುಗಟ್ಟಲೆ ಕಾಯಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಲ್ಲಿ ರೈಲು ಬಂದು ಹೋದ ನಂತರವೂ ಗೇಟ್ ತೆರೆಯುವುದನ್ನೇ ಕಾಯಬೇಕಾದ ಸವಾರರು ಗಂಟಾನುಗಟ್ಟಲೆ ಕಾದು ನಿಲ್ಲಬೇಕಾದ ಸ್ಥಿತಿಯಲ್ಲಿ ಪರದಾಡುವಂತಾಗಿದೆ. ಇನ್ನು ಸಾಲದ ಶಾಲಾ ಕಾಲೇಜುಗಳಿಗೆ ಹೋಗುವ ವಿದ್ಯಾರ್ಥಿಗಳು ಹಾಗೂ ರೋಗಿಗಳು ಕಾದು ಹೈರಾಣಾಗುತ್ತಿರುವುದು ಸರ್ವೇ ಸಾಮಾನ್ಯವಾಗಿದೆ. ಇನ್ನಾದರೂ ಈ ಸಮಸ್ಯೆಗೆ ಪರಿಹಾರ ಸಿಗುತ್ತಾ ಅನ್ನೋದನ್ನ ಕಾದು ನೋಡ್ಬೇಕಿದೆ. ಏನು hagaribommanahalli ತಾಲೂಕಿನಲ್ಲಿ ಸಾರ್ವಜನಿಕರ ಗೋಳು ಹೇಳತೀರದಾಗಿತ್ತು. ಅಲ್ಲಿ ರೈಲ್ವೆ ಕ್ರಾಸ್ ಗೇಟ್ ಬಳಿ ಗಂಟಾನುಗಟ್ಟಲೆ ಕಾಯಬೇಕಾದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಂದ್ರೆ ರೈಲು ಬಂದು ಹೋದ ನಂತರವೂ ಕೂಡ ಗೇಟ್ ತೆರೆಯದೆ ಕಾಯಬೇಕಾದ ಸವಾರರು ಗಂಟಾನುಗಟ್ಟಲೆ ಕಾದು ನಿಲ್ಲಬೇಕಾದ ಸ್ಥಿತಿ ಉಂಟಾಗಿದೆ. ಬನ್ನಿ, ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡಲು ವರದಿಗಾರ ಬಸವರಾಜ್ ನನ್ನೊಟ್ಟಿಗೆ ಇದ್ದಾರೆ. ಎಸ್ ಬಸವರಾಜ್, ಏನಿದು ಪರಿಸ್ಥಿತಿಯಲ್ಲಿ ಉಂಟಾಗಿರುವಂತದ್ದು? ಯಾಕೆ ಈ ರೀತಿ ಆಗ್ತಾ ಇದೆ? ರೈಲು ಬಂದು ಹೋದ ನಂತರ ಆ ಗೇಟ್ ತೆಗಿತಾ ಇಲ್ಲ. ಎಸ್, ತಾಂತ್ರಿಕ ದೋಷದಿಂದ ನಮ್ಮ ವರದಿಗಾರರ ಕರೆ ಕಟ್ಟಾಗಿರುವಂತದ್ದು. ಎಸ್, ಏನು ಈ ರೀತಿಯಾಗಿ ಅಲ್ಲಿನ ಸಾರ್ವಜನಿಕರು ಪರದಾಡುವ ಪರಿಸ್ಥಿತಿ ಉಂಟಾಗಿದೆ. ಸಾಲದಕ್ಕೆ ಇದು ಹೊಸಪೇಟೆ ಹಾಗೂ ದಾವಣಗೆರೆ ಹೆದ್ದಾರಿಯಾಗಿರುತ್ತೆ. ಇಲ್ಲಿ ಶಾಲಾ ಕಾಲೇಜುಗಳಿಗೆ ಹೋಗುವ ವಿದ್ಯಾರ್ಥಿಗಳು ಹಾಗೂ ರೋಗಿಗಳು ಕಾದು ಹೈರಾಣಾಗಿರುವುದು ಸರ್ವೇ ಸಾಮಾನ್ಯವಾಗಿದೆ. ಇನ್ನಾದ್ರೂ ಕೂಡ ಈ ಸಮಸ್ಯೆಗೆ ಪರಿಹಾರವನ್ನ ಸಿಗುತ್ತಾ ಅನ್ನೋದನ್ನ ನಾವು ಕಾದು ನೋಡ್ಬೇಕಿದೆ. ಯಾಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೋ ತಿಳಿತಾ ಇಲ್ಲ.
ಎಸ್, ಏನು ರೈಲ್ವೆ ಕ್ರಾಸ್ ಗೇಟ್ ಬಳಿ ಗಂಟಾನುಗಟ್ಟಲೆ ಕಾಯಬೇಕಾದ ಪರಿಸ್ಥಿತಿ ಉಂಟಾಗಿದೆ. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡಲು ವರದಿಗಾರ ಬಸವರಾಜ್ ನನ್ನೊಟ್ಟಿಗೆ. ಎಸ್ ಬಸವರಾಜ್, ಆಗ್ಲೇ ಹೇಳ್ತಾ ಇದ್ರಿ, ಯಾಕೆ ಅಲ್ಲಿ ಈ ರೀತಿಯಾಗಿ ಪರಿಸ್ಥಿತಿ ಉಂಟಾಗಿರುವಂತದ್ದು, ಏನೆಲ್ಲ ಇದೆ ಬಗ್ಗೆ ಹೆಚ್ಚಿನ ಮಾಹಿತಿ ಬಸವರಾಜ್?
ಎಸ್, ಈಗ ನೋಡ್ತಾ ನಾವು ವಿಜುವಲ್ಸ್ ಅಲ್ಲಿ ನೋಡ್ತಾ ಇದ್ದಂಗೆ ನಿಮಗೆ ಕಣ್ಣಲ್ಲೇ ಕಾಣಿಸ್ತಾ ಇದೆ. ಕನಿಷ್ಠ ಮುಕ್ಕಾಲರಿಂದ ಒಂದು ಗಂಟೆಗಳ ಕಾಲ ಈಗ ಸಾರ್ವಜನಿಕರು ಅಲ್ಲಿ ಕಾಯುವಂತ ಪರಿಸ್ಥಿತಿ ಆಗಿದೆ. ಇಲ್ಲ, ಇದರರ್ಥ ಅಧಿಕಾರಿಗಳ ನಿರ್ಲಕ್ಷ್ಯತೆ ಹಾಗೂ ಶಾಸಕರ ನಿರ್ಲಕ್ಷ್ಯ ಎದ್ದು ಕಾಣಿಸ್ತಾ ಇದೆ ಅಂತಂದೇ ಹೇಳ್ಬೋದು. ಯಾವ್ದಾದ್ರು ಒಂದು ಆಂಬುಲೆನ್ಸ್ ಆಗಿರ್ಬೋದು, ಯಾವ್ದಾದ್ರು ರೋಗಿಗಳಾಗಿರ್ಬೋದು, ಇಲ್ಲಿ ಬಂದ್ರೆ ಅಂತಂದ್ರೆ ಕನಿಷ್ಠ ಮುಕ್ಕಾಲು ಗಂಟೆಯಿಂದ 1 ಗಂಟೆ ಕಾಯುವವರೆಗೂ ಪರಿಸ್ಥಿತಿ ಉಂಟಾಗಿದೆ ಅಂತಂದೇ ಹೇಳ್ಬೋದು.
ಎಸ್ ಬಸವರಾಜ್, ಇದು ಯಾರ್ ತಪ್ಪು ಅಂತ ಹೇಳ್ತಾ ಇದ್ದೀರಾ? ಅಲ್ಲಿ ಗೇಟ್ ತೆಗೆಯೋದ್ ಲೇಟ್ ಆಗ್ತಾ ಇದೆಯಾ ಅಥವಾ ಅಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗ್ತಿರೋದ್ರಿಂದ ಲೇಟ್ ಆಗ್ತಾ ಇದೆಯಾ?
ಎಸ್, ಈಗ ರೈಲ್ವೆ ರೂಲ್ಸ್ ಪ್ರಕಾರ ಈಗ ಗೇಟ್ ಹಾಕಿದ ನಂತರ ಗೇಟ್ ತೆಗೆಯೋದು ಯಾವ ತರನು ಲೇಟ್ ಆಗಲ್ಲ. ಬಟ್ ರೈಲು ಹೋದ್ಮೇಲೆ ಗೇಟ್ ತೆಗೆಯೋದನ್ನೋ ಒಂದು ಇದು ಕ್ರಮ ಇರೋದ್ರಿಂದ ರೈಲು ಹೋಗುವವರೆಗೂ ಸಹ ಸಾರ್ವಜನಿಕರು ಕಾದ್ ನಿಂತ್ಕೋಬೇಕಾಗುತ್ತೆ. ಏನೋ ಒಂದೊಂದು ಟೈಮ್ ಏನಾಗುತ್ತೆ ಅಂತಂದ್ರೆ ದಿನಕ್ಕೆ 2 ಟೈಮ್ ಕ್ರಾಸಿಂಗ್ ಇರುತ್ತೆ. ಒಂದು ಗೂಡ್ಸ್ ಗಾಡಿ, ಒಂದು ಪ್ಯಾಸೆಂಜರ್. ಎರಡು ಕ್ರಾಸಿಂಗ್ ಆಗೋ ಟೈಮಲ್ಲಿ ಕನಿಷ್ಠ ಮುಕ್ಕಾಲರಿಂದ 1 ಗಂಟೆ ಹಿಡಿಯುತ್ತೆ ಈಗ ಟೈಮು. ಆ 1 ಗಂಟೆ ಟೈಮಲ್ಲಿ ಸಾರ್ವಜನಿಕರು ಕಾದು ನಿಂತ್ಕೊಳ್ಳೋಕಾಗಿರ್ತಕ್ಕಂಥ ಒಂದು ಪರಿಸ್ಥಿತಿ ಉಂಟಾಗಿದೆ. ಇದ್ರ ಬಗ್ಗೆ ಶಾಸಕರು ಈಗಾಗ್ಲೇ ಶಾಸಕರು ಏನ್ ಹೇಳ್ತಾರೆ, ಇದ್ರ ನೋಡಿದ್ರು ನೋಡ್ಲ ಇರೋ ತರ ಅಡ್ಡಾಡುವಂತ ಸ್ಥಿತಿ ಆಗಿದೆ. ಯಾಕಂದ್ರೆ ಶಾಸಕರು ಈ ಟ್ರಾಫಿಕ್ ಅಲ್ಲಿ ಇನ್ನೂ ಸಿಕ್ಕೊಂಡಿಲ್ಲ, ಸಿಕ್ಕೊಂಡ್ರು ಸಹ ನಮಗೆ ಯಾಕೆ ಅನ್ನುವ ಒಂದು ಪರಿಸ್ಥಿತಿಯಲ್ಲಿ ಇದ್ದಾರೆ ಅಂತಂದೇ ಹೇಳ್ಬೋದು.
ಎಸ್ ಬಸವರಾಜ್, ಇವಾಗ ನೀವು ಹೇಳ್ತಾ ಇರುವಂತದ್ದು ಅಲ್ಲಿ ಏನು ಒಂದು ಫ್ಲೈ ಓವರ್ಗೆ ಅನುದಾನ ಬಿಡುಗಡೆ ಆಗಿದೆ, ಆ ಫ್ಲೈ ಓವರ್ ನ ಮಾಡಿದ್ರೆ ಈ ರೀತಿ ಪರಿಸ್ಥಿತಿ ಉಂಟಾಗಲ್ಲ, ಅಂದ್ರೆ ಟ್ರಾಫಿಕ್ ಜಾಮ್ ಒಂದೊಂದ್ ಗಂಟೆ ನಿಂತ್ಕೊಳ್ಳೋ ಪರಿಸ್ಥಿತಿ ಬರಲ್ಲ ಅಂತ ಹೇಳ್ತೀವಿ.
ಹೌದು, ಈಗ ಆಲ್ಮೋಸ್ಟ್ ಆಲ್ ಈಗ ಅನುದಾನ ಬಿಡುಗಡೆ ಸಹಿತ ಆಗಿದೆ. ಅದು ಶಾಸಕರ ಅನುದಾನವಾಗಿ ಒಂದು ಮಾರ್ಪಾಟಾಗಿದೆ. ಇದನ್ನ ಒಂದು ಸ್ಥಿತಿಗೆ ತರಲು ಯಾವ ಅಧಿಕಾರಿಗಳು ಇತ್ತ ಬರ್ತಾ ಇಲ್ಲ ಅಂತಂದೇ ಹೇಳ್ಬೋದು. ಅಧಿಕಾರಿಗಳು ಇದ್ರ ಹತ್ರ ಬಹಳ ನಿರ್ಲಕ್ಷ್ಯತೆ ವಹಿಸ್ತಾ ಇದ್ದಾರೆ ಅಂತಂದೇ ಹೇಳ್ಬೋದು. ಈಗ
ಇದು ಅವ್ರ ಗಮನಕ್ಕೆ ಬಂದಿದ್ಯಾ ಬಸವರಾಜ್?
ಎಸ್, ಬಂದ್ರು ಸಹ ನೋಡಿದ್ರು ನೋಡದಂತೆ ಒಂದು ಸ್ಥಿತಿ ಉಂಟಾಗ್ತಾ ಇದೆ. ಕೆಲವೊಂದು ಟೈಮ್ ನಮಗೆ ಸಿಕ್ಕಂತ ಮಾಹಿತಿ ಆಂಬುಲೆನ್ಸ್ ಸಹಿತ ಆ ಟ್ರಾಫಿಕ್ ನಲ್ಲಿ ಸಿಗಾಕೊಳ್ಳೋದು, ಆ ಟ್ರಾಫಿಕ್ ನಲ್ಲಿ ವಿದ್ಯಾರ್ಥಿಗಳು ಶಾಲೆಗೆ ಹೋಗೋ ವಿದ್ಯಾರ್ಥಿಗಳು ಸಹಿತ ಹಾಗೂ ರೋಗಿಗಳು ಸಹಿತ ನಾವು ನೋಡಿದ್ವಿ, ನಮ್ಮ ಕ್ಯಾಮ್ರಾ ಕಣ್ಣಿಗೆ ಸಿಕ್ಕಿದಾವೆ. ಅವನ್ನ ನೋಡಿದ್ರು ಸಹಿತ ಏನು ಮಾಡೋದಾಗದ ಪರಿಸ್ಥಿತಿ ಉಂಟಾಗ್ತಾ ಇದೆ ಅಂತಂದೇ ಹೇಳ್ಬೋದು ಇಲ್ಲಿ.
ಎಸ್ ಬಸವರಾಜ್, ಈಗ ಇದಕ್ಕೆ ಪರ್ಯಾಯ ವ್ಯವಸ್ಥೆ ಅಂತ ಅಂದ್ರೆ ಅಲ್ಲಿ ಒಂದು ಫ್ಲೇವರ್ನ ನಿರ್ಮಾಣ ಅಷ್ಟೇ ಇದಕ್ಕೆ ಏನು ಒಂದು ಈ ಸಮಸ್ಯೆಗೆ ಪರಿಹಾರ ಅನ್ನೋದು ಇರೋದು ಅಲ್ಲಿ.
ಹೌದು ಹೌದು ಹೌದು.
ಎಸ್ ಎಸ್ ಬಸವರಾಜ್.
ಇದಕ್ಕೆ
ಹ್ಮ್ ಹ್ಮ್ ಹೇಳಿ.
ಏನಾಗುತ್ತೆ ಅಂದ್ರೆ ಈಗ ದಾವಣಗೆರೆ ಹಾಗೂ ಹೊಸಪೇಟೆಗೆ ಒಂದೇ ರಸ್ತೆ. ಈಗ hagaribommanahalli ತಾಲೂಕಿನಿಂದ ಹೊಸಪೇಟೆಗೆ ಬರುವುದು, ಹೊಸಪೇಟೆಯಿಂದ ದಾವಣಗೆರೆ ಹೋಗುವುದು ಒಂದೇ ಮಾರ್ಗವಾಗಿರೋದ್ರಿಂದ ಈ ಮಾರ್ಗದಲ್ಲಿ ಏನು ಈ ರೈಲು ಸಂಚಾರದಿಂದ ಕ್ರಾಸಿಂಗ್ ಏನಾದ್ರು ಬಂತಂದ್ರೆ ಹಲವಾರು ಮಕ್ಕಳಾಗಿರ್ಬೋದು, ಸ್ಟೂಡೆಂಟ್ಸ್ ಗಳಾಗಿರ್ಬೋದು, ರೋಗಿಗಳಾಗಿರ್ಬೋದು ಬಹಳ ಕಷ್ಟ ಪಡ್ತಾ ಇದ್ದಾರೆ ಅಂತಂದೇ ಹೇಳ್ತಾ ಹೋಗ್ಬೋದು.
ಹ್ಮ್ ಹ್ಮ್ ಎಸ್ ಎಸ್ ಬಸವರಾಜ್, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಏನು ಈ ರೀತಿಯಾಗಿ hagaribommanahalli ತಾಲೂಕಿನಲ್ಲಿ ಸಾರ್ವಜನಿಕರ ಗೋಳು ಹೇಳತೀರದಾಗಿದ್ದಂತಾಗಿದೆ.
Yes, thank you.
ಈಗಷ್ಟೇ ನಮ್ಮ ವರದಿಗಾರರು ಕೂಡ ಮಾತನಾಡ್ತಾ ಹೇಳ್ತಾ ಇದ್ರು, ಅಲ್ಲಿ ಫ್ಲೈಓವರ್ ನಿರ್ಮಾಣ ಮಾಡ್ಲಿಕ್ಕೆ ಅನುದಾನ ಕೂಡ ಬಿಡುಗಡೆಯಾಗಿದೆ. ಆದ್ರೆ ಅಲ್ಲಿನ ಶಾಸಕರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು ಯಾವುದೇ ಇದು ತಲೆ ಕೆಡ್ಸ್ಕೊಳ್ತಾ ಇಲ್ಲ. ನಮ್ಗೆ ಯಾಕೆ ಬೇಕಾಗುತ್ತೆ ಇತ್ತ ಏನಾದ್ರೂ ಆ ಒಂದು ರೈಲ್ವೆ ಕ್ರಾಸ್ ಏನು ಗೇಟ್ ಹಾಕ್ತಾರೆ, ಆ ಸಮಯದಲ್ಲಿ ಏನಾದ್ರೂ ಆಂಬುಲೆನ್ಸ್ ಬಂದ್ರೆ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಅಂದ್ರೆ ಬಹಳಷ್ಟು ದೂರಕ್ಕೆ ಒಂದು ಅರ್ಧ ಕಿಲೋಮೀಟರ್ 1 ಕಿಲೋಮೀಟರ್ಗೆ ಟ್ರಾಫಿಕ್ ಕೂಡ ಜಾಮ್ ಆಗುವಂಥದ್ದು. ಇದರಿಂದ ಅಲ್ಲಿ ಆಂಬುಲೆನ್ಸ್ ಹೋಗೋದಕ್ಕೂ ಕೂಡ ಕಷ್ಟ ಆಗುತ್ತೆ, ಎಷ್ಟೋ ರೋಗಿಗಳು ಪರದಾಡೋ ಪರಿಸ್ಥಿತಿ ಬರುತ್ತೆ. ಅಂದ್ರೆ ಇದು ಅಂದ್ರೆ 10 ನಿಮಿಷ ಅಂದ್ರೆ 20 ನಿಮಿಷ ನಿಲ್ಲುವಂಥದ್ದಲ್ಲ, ಗಂಟಾನು ಗಂಟ್ಲೆ ಅಲ್ಲಿ ನಿಂತ್ಕೋಬೇಕಾಗಿರೋ ಪರಿಸ್ಥಿತಿ ಕೂಡ ಆಗಿದೆ. ಈ ರೀತಿ ಆಗ್ತಾ ಇದ್ರು ಕೂಡ ಅಲ್ಲಿನ ಶಾಸಕರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು ಬೇಜವಾಬ್ದಾರಿತನವನ್ನ ತೋರಿಸ್ತಾ ಇದ್ರೆಂಬ ಆರೋಪ ಬರ್ತಾ ಇರುವಂತದ್ದು. ಇನ್ನು ಏನು ಅಲ್ಲಿ ಫ್ಲೈಓವರ್ ನಿರ್ಮಾಣಕ್ಕೆ ಹಣ ಕೂಡ ಬಿಡುಗಡೆ ಆಗಿದೆ, ಆದ್ರೂ ಕೂಡ ಯಾಕೆ ಫ್ಲೈಓವರ್ನ ನಿರ್ಮಾಣ ಮಾಡ್ಲಿಕ್ಕೆ ಮುಂದಾಗ್ತಾ ಇಲ್ಲ? ಇನ್ನೂ ಕೂಡ ಸಾರ್ವಜನಿಕರು ಇದೇ ರೀತಿಯಾಗಿ ಗೋಳನ್ನ ಅನುಭವಿಸ್ಲಿ ಅಂತ ಬಿಟ್ಟಿದ್ದಾರೆ, ಏನೋ ಗೊತ್ತಾಗ್ತಾ ಇಲ್ಲ. ಇನ್ನಾದ್ರೂ ಕೂಡ ಎಚ್ಚೆತ್ಕೊಂಡು ಈ ಸಮಸ್ಯೆಗೆ ಪರಿಹಾರವನ್ನ ಕೊಡ್ಸುತ್ತೆ ಅಲ್ಲಿನ ಸಾರ್ವಜನಿಕರಾಗಿರ್ಬೋದು, ಈ ತರ ಆಂಬ್ಯುಲೆನ್ಸ್ ಆಗಿರ್ಬೋದು, ಏನೋ ಒಂದು ಎಮರ್ಜೆನ್ಸಿ ಇರುತ್ತೆ, ಈ ಒಂದು ನಿಟ್ಟಿನಲ್ಲಿ ಆ ಒಂದು ಸಮಸ್ಯೆಗೆ ಏನಾದ್ರೂ ಪರಿಹಾರವನ್ನ ಮಾಡಿದ್ರೆ ಆಡೋವಂಥದ್ದು ತಪ್ಪುತ್ತೆ.
ಎಸ್, ಏನು hagaribommanahalli ತಾಲೂಕಿನಲ್ಲಿ ಸಾರ್ವಜನಿಕರ ಗೋಳು ಹೇಳತೀರದಾಗಿದೆ. ಬನ್ನಿ, ಈ ಬಗ್ಗೆ ಮಾತನಾಡಲು ಅಲ್ಲಿನ ಸ್ಥಳೀಯರಾದಂತಹ ಸಿದ್ದರಾಜ್ ನನ್ನೊಟ್ಟಿಗೆ ಇದ್ದಾರೆ. ಎಸ್ ಸಿದ್ದರಾಜು, ಯಾಕೆ ಈ ರೀತಿಯಾಗಿ ಅಲ್ಲಿ ಪರಿಸ್ಥಿತಿ ಉಂಟಾಗಿರುವಂತದ್ದು, ಎಷ್ಟು ಸಮಯದಿಂದ ಪರಿಸ್ಥಿತಿ ಉಂಟಾಗಿದೆ ಮತ್ತು ಅಲ್ಲಿನ ಶಾಸಕರು ಏನ್ ಮಾಡ್ತಾ ಇದ್ದಾರೆ?
ಸಿದ್ದರಾಜು, ನನ್ನ ಧ್ವನಿ ಕೇಳಿಸ್ತಿದ್ಯಾ?
ಹಲೋ, ಕೇಳಿಸ್ತಿದೆ ಮೇಡಮ್, ಕೇಳಿಸ್ತಿದೆ.
ಎಸ್, ಯಾವ ರೀತಿಯಾಗಿ ಸಮಸ್ಯೆ ಉಂಟಾಗ್ತಾ ಇದೆ ಸಿದ್ದರಾಜು ಅಲ್ಲಿ?
ಮೇಡಮ್. ಇಲ್ಲಿ ನಮ್ಮ ಟ್ರೈನ್ ಬಂದಾಗ ನಮ್ಗೆ ಯೂಸ್ ಆಗೋದ್ಕಿಂತ ಅತಿ ಹೆಚ್ಚಾಗಿ ಬಹಳ ತೊಂದರೆನ ಆಗ್ತಾ ಇದೆ ಮೇಡಮ್ ಇಲ್ಲಿ ಬಂದ್ಬಿಟ್ಟು. ಇಲ್ಲಿ ಏನಂದ್ರೆ ಮೇಡಮ್, ಇಲ್ಲಿ ಡೈಲಿ ಒಂದು ಗೂಡ್ಸ್ ಗಾಡಿಗಳು ಏನಿಲ್ಲ ಅಂದ್ರೆ ಒಂದು 10-15 ಗೂಡ್ಸ್ ಗಾಡಿ ಬರುತ್ತೆ. ಆ ಗೂಡ್ಸ್ ಗಾಡಿ ಬಂದಂತ ಸಂದರ್ಭದಲ್ಲಿ ಏನಾಗುತ್ತೆ, ಕ್ರಾಸಿಂಗ್ ಅಂತೇಳಿ ಗಾಡಿನ ಇಲ್ಲೇ ನಿಲ್ಸ್ಬಿಡ್ತಾರೆ. ಅದೇ ಟೈಮಲ್ಲಿ ಪ್ಯಾಸೆಂಜರ್ ಗಾಡಿ ಬಂದಾಗೂ ಕೂಡ ತೊಂದರೆ ಆಗುತ್ತೆ. ಅಂದ್ರೆ ಈವನ್ ಆ ಟೈಮಲ್ಲಿ ಎಮರ್ಜೆನ್ಸಿ ಆಂಬುಲೆನ್ಸ್ ಬಂತು ಅಂದ್ರೆ, ಫಾರ್ ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ನಿಮಗೆ, ಆಂಬುಲೆನ್ಸ್ ಬಂತು ಅಂದ್ರೆ ಅದು ಬರೀ ಅದು ಟ್ರಾಫಿಕ್ ಕ್ಲಿಯರ್ ಆಗಿ ಆಂಬುಲೆನ್ಸ್ ಹೋಗೋದಕ್ಕೆ ಏನಿಲ್ಲ ಅಂದ್ರೆ ಕಡಿಮೆ, ಹೆಚ್ಚು ಕಡಿಮೆ ಅಂದ್ರೆ ಒಂದು 1 ಅವರ್ ಇಂದ 2 ಅವರ್ ಟೈಮ್ ಬೇಕಾಗುತ್ತೆ ಮೇಡಮ್. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ತೊಂದರೆ ಆಗ್ತಾ ಇದೆ. ಬಹಳ ಅಂದ್ರೆ ಬಹಳ ಸಮಸ್ಯೆ ಆಗ್ತಾ ಇದೆ ಮೇಡಮ್ ಇಲ್ಲಿ.
ಇದಕ್ಕೆ ಪರ್ಯಾಯ ವ್ಯವಸ್ಥೆ ಅಂದ್ರೆ ಏನು ಸಿದ್ದರಾಜ್? ಈಗ ಅಂದ್ರೆ ಫ್ಲೈಓವರ್ ಮಾಡಿದ್ರೆ ಈ ರೀತಿಯಾಗಿ ತೊಂದರೆ ಉಂಟಾಗೋದಿಲ್ಲ ಅಂತನಾ?
ಹೌದು ಮೇಡಮ್, ಖಂಡಿತ ಖಂಡಿತ. ಇಲ್ಲಿ ಫ್ಲೈಓವರ್ ಮಾಡಿದ್ರೆ ಮಾತ್ರ ಈ ಸಮಸ್ಯೆ ಬಗೆಹರುತ್ತೆ ಮೇಡಮ್.
ಎಷ್ಟು ಸಮಯದಿಂದ ಇದೇ ರೀತಿಯಾಗಿ ಸಮಸ್ಯೆ ಇರುವಂತದ್ದು ಸಿದ್ದರಾಜ್ ಅವರೇ ಅಲ್ಲಿ?
ಎರಡು ಗೇಟ್ ಹತ್ರನೂ ಇದೆ ಸಮಸ್ಯೆ ಮೇಡಮ್. ತುಂಬಾ ಅಂದ್ರೆ ತುಂಬಾ ಸಮಸ್ಯೆ ಆಗ್ತಾ ಇದೆ.
ಇನ್ನು ಅಲ್ಲಿ ಏನು ಫ್ಲೈಓವರ್ ನಿರ್ಮಾಣಕ್ಕೆ ಅನುದಾನ ಎಲ್ಲ ಬಿಡುಗಡೆ ಆಗಿದೆ, ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ ನಿಮ್ಮ ಹತ್ರ ಸಿದ್ದರಾಜ್ ಅವರೇ?
ಉಪಯೋಗ ಇದೆ ಇಲ್ಲ ಮೇಡಮ್, ಅದ್ರ ಬಗ್ಗೆ ನಮ್ಗೆ ಯಾವುದೇ ಮಾಹಿತಿ ಇಲ್ಲ.
ಒಟ್ನಲ್ಲಿ ಏನಿದೆ, ಬಹಳಷ್ಟು ಹಿಂಸೆ ಆಗ್ತಾ ಇದೆ, ಆಂಬುಲೆನ್ಸ್ ಆಗಿರ್ಬೋದು, ಜನಗಳಿಗಾಗಿರ್ಬೋದು, ಟ್ರಾಫಿಕ್ ಉಂಟಾಗ್ತಾ ಇದೆ.
ಹೌದು ಮೇಡಮ್, ಹೌದು ಮೇಡಮ್.
ಅಲ್ಲಿನ ಶಾಸಕರು ಅಥವಾ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ ಸಿದ್ದರಾಜು ಅವರೇ?
ಯಾಕಂದ್ರೆ ಮಾರ್ನಿಂಗ್ ಇಲ್ಲ ಮೇಡಮ್, ಯಾವುದೇ ರೀತಿ ಆಕ್ಷನ್ ತಗೊಂತಾ ಇಲ್ಲ. ಯಾಕಂದ್ರೆ ಮಾರ್ನಿಂಗ್ ಟೈಮಲ್ಲಿ ಮೇಡಮ್ ಎಕ್ಸಾಕ್ಟ್ 9:30 ಟೈಮ್ಗೆ ಟ್ರೈನ್ ಬರುತ್ತೆ. ಆ ಟೈಮಲ್ಲಿ ಒಳ್ಳೆ ಸ್ಕೂಲ್ ಹುಡುಗರು ಸ್ಕೂಲ್ ಹೋಗೋ ಟೈಮ್ ಅದು. ಆ ಟೈಮಲ್ಲಿ ಗೇಟ್ ಹಾಕ್ಬಿಡ್ತಾರೆ. ತುಂಬಾ ಅಂದ್ರೆ ತುಂಬಾ ಸಮಸ್ಯೆ ಆಗುತ್ತೆ ಆ ಟೈಮ್.
ಎಷ್ಟು ಬಾರಿ ಅದು ಗೇಟ್ ಕ್ಲೋಸ್ ಆಗುತ್ತೆ ಸಿದ್ದರಾಜು ಅವರೇ ಅಲ್ಲಿ?
ಮೇಡಮ್ ಡೈಲಿ ಏನಿಲ್ಲ ಅಂದ್ರೆ ಹೆಚ್ಚು ಕಡಿಮೆ ಒಂದು 7-8 ಬಾರಿ ಕ್ಲೋಸ್ ಮಾಡ್ತಾರೆ madam.
Okay okay yes Siddaraju, ಧನ್ಯವಾದಗಳು ನನ್ನೊಟ್ಟಿಗೆ ಇಷ್ಟೊತ್ತು ಮಾತನಾಡಿದ್ದಕ್ಕೆ. ಎಸ್, ಅಲ್ಲಿನ ಸ್ಥಳೀಯರು ಸಿದ್ದರಾಜು ಅವರ ಮಾತನ್ನು ಕೂಡ ಕೇಳಿದ್ರಿ. ಅಂದ್ರೆ ಏನು ಅಲ್ಲಿ ರೈಲ್ವೆ ಕ್ರಾಸ್ ಗೇಟ್ ಇದೆ, ಆ ಗೇಟ್ ನ ಕ್ಲೋಸ್ ಮಾಡೋ ಪರಿಸ್ಥಿತಿ ಬರುತ್ತೆ. ಇದ್ರಿಂದ ಅಲ್ಲಿನ ಸಾರ್ವಜನಿಕರು ಗಂಟೆಗಟ್ಟಲೆ ಅಲ್ಲಿ ಕಾಯೋ ಪರಿಸ್ಥಿತಿ ಉಂಟಾಗುತ್ತೆ. ಆಗ್ಲೇ ನಮ್ಮ ವರದಿಗಾರರು ಮಾತನಾಡ್ತಾ ಹೇಳ್ತಾ ಇದ್ರು, ಫ್ಲೈಓವರ್ ನಿರ್ಮಾಣಕ್ಕೆ ಅನುದಾನ ಕೂಡ ಬಿಡುಗಡೆ ಆಗಿದೆ ರಂಜಿತಾ, ಆದ್ರೆ ಅಲ್ಲಿ ಏನು ಒಂದು ಶಾಸಕರಾಗ್ಲಿ ಇನ್ನೊಬ್ರಾಗ್ಲಿ ತಲೆಯನ್ನ ಕೆಡ್ಸ್ಕೊಳ್ತಾ ಇಲ್ಲ ಅಂತ. ಇದು ಇವತ್ತಿನ ಸಮಸ್ಯೆ ಅಲ್ಲ, ಬಹಳಷ್ಟು ಸಮಯದಿಂದ ಇದೇ ರೀತಿಯಾಗಿ ಸಮಸ್ಯೆ ಅನುಭವಿಸ್ತಾ ಇರ್ತಾರೆ. ಇನ್ನು ಅಲ್ಲಿನ ಸ್ಥಳೀಯರು ಮಾತನಾಡ್ತಾ ಹೇಳ್ತಾ ಇದ್ರು, ಒಂದು ಆಂಬುಲೆನ್ಸ್ ಏನಾದ್ರೂ ಬಂದ್ರೆ ಈ ರೈಲ್ ಏನಾದ್ರೂ ಗೇಟ್ ಕ್ಲೋಸ್ ಆಗಿದ್ರೆ ಆ ಒಂದು ಟ್ರಾಫಿಕ್ ಇಂದ ಹೋಗಿ ಆಚೆ ಹೋಗೋದಿಕ್ಕೇನೆ 1 ಅವರ್ ಇಂದ 2 ಅವರ್ ಆಗತ್ತೆ ಅಂತ. ಈ ರೀತಿ ಪರಿಸ್ಥಿತಿ ನಿರ್ಮಾಣ ಆದ್ರೆ, ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಯಾರಾಗ್ತಾರೆ? ಇನ್ನು ಒಂದಲ್ಲ ಎರಡಲ್ಲ, ದಿನಕ್ಕೆ 7ರಿಂದ 8 ಬಾರಿ ಗೇಟ್ ಕ್ಲೋಸ್ ಆಗತ್ತಂತೆ. ಈ ರೀತಿ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದ್ರು ಕೂಡ ಯಾಕೆ ಅಲ್ಲಿನ ಶಾಸಕರು, ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಕ್ಷ ಪ್ರಶ್ನೆಯಾಗಿ ಉಳಿತಾ ಇರುವಂತದ್ದು ಏನು? ಅದಕ್ಕೆ ಪರ್ಯಾಯ ವ್ಯವಸ್ಥೆಯನ್ನ ಮಾಡ್ಬೇಕು, ಅದನ್ನ ಮಾಡ್ಬೇಕಲ್ವಾ? ಯಾಕೆ ಇಷ್ಟು ನಿರ್ಲಕ್ಷ್ಯತನವನ್ನ ತೋರಿಸ್ತಾ ಇದ್ದಾರೆ, ಉದ್ದಟತನವನ್ನ ತೋರಿಸ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಇದು ರೋಗಿಗಳಿಗೆ ಒಂದ್ ರೀತಿಯಾಗಿ ಇನ್ನು ಡೈಲಿ ಅದೇ ರೋಡಿನಲ್ಲಿ ಶಾಲಾ ಕಾಲೇಜುಗಳಿಗೆ ಹೋಗುವ ವಿದ್ಯಾರ್ಥಿಗಳು ಕೂಡ ಕಾದು ಕಾದು ಸುಸ್ತಾಗೋ ಪರಿಸ್ಥಿತಿ ಉಂಟಾಗಿದೆ. ಏನಾದ್ರೂ ಎಕ್ಸಾಮ್ಸ್ ಇದ್ದು ಅವರಿಗೆ ಅದೇ ಟೈಮಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ಇದೇ ರೀತಿ ಪರಿಸ್ಥಿತಿ ಉಂಟಾಗ್ತಾ ಇದೆ ಅಂತ ಅಂದ್ರೆ ಏನ್ ಕತೆ ಆಗ್ಬೇಕು? ಅದಕ್ಕೆ ಬೇರೆ ಯಾವ್ದಾದ್ರು ಪರ್ಯಾಯ ರಸ್ತೆ ಇದ್ರೆ ಏನೋ ಒಂದು ಮಾಡ್ಬೋದಿತ್ತು. ಇನ್ನು ಅದು ಮೇನ್ ರೋಡ್ ಆಗಿದೆ. ಆದ್ರೂ ಕೂಡ ಯಾಕೆ ಅಲ್ಲಿನ ಶಾಸಕರು ಇಷ್ಟೊಂದು ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೋ ಗೊತ್ತಾಗ್ತಾ ಇಲ್ಲ. ಈಗ್ಲಾದ್ರೂ ಕೂಡ ಈ ಸಮಸ್ಯೆಗೆ ಪರಿಹಾರ ಸಿಗುತ್ತಾ ಅನ್ನೋದನ್ನ ನಾವು ಕಾದು ನೋಡ್ಬೇಕಿದೆ.